ಇವತ್ತು ಏನೇನು ಬೆಳವಣಿಗೆ ಆಯಿತು ಸಮೀರ್ ಅವ್ರ ಮೇಲೆ ಏನು ಮೊನ್ನೆ ಎಫ್ ಐ ಆರ್ ಆಗಿತ್ತು ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ದೂರು ದಾಖಲಾಗಿತ್ತು ಅದರ ಕುರಿತಾಗಿ ನಿನ್ನೆಯಿಂದ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿಕೊಂಡು ಹೋಗಲೇಬೇಕು ಅಂಥೇಳಿ ಏನೋ ಒಂದು ಹರಸಾಹಸವನ್ನು ಪಡ್ತಾ ಇದ್ದರು ಅದಕ್ಕೆ ಈಗ ಒಂದು ತಾತ್ಕಾಲಿಕ ತಡೆ ನಮಗೆ ಸಿಕ್ಕಿದೆ ಏನೇನು ಬೆಳವಣಿಗೆ ಆಯಿತು ಅಂತ ಹೇಳೋದು ನನ್ನ ಒಂದು ಪರಿಪಾಠ ಯಾಕಂತ ಹೇಳಿದರೆ ಸಾರ್ವಜನಿಕರಿಂದ ಯಾವುದನ್ನು ಕೂಡ ನಾವು ಮುಚ್ಚುಮರೆ ಮಾಡಬಾರ್ದು ಇದು ಒಂದು ಸಾಮಾಜಿಕ ಹೋರಾಟದ ರೂಪ ತರದಿದೆ ಇಟ್ಸ್ ಅ ಮಾಸ್ ಮೂಮೆಂಟ್ ಹೀಗಾಗಿ ಪ್ರತಿಯೊಂದು ಘಟ್ಟದಲ್ಲಿ ಏನೇನಾಯಿತು ಅನ್ನೋದನ್ನು ಒಂದು ದಾಖಲೀಕರಣ ಮಾಡೋದು ನಮ್ಮ ಕೆಲಸ ಹೀಗಾಗಿ ಇವತ್ತು ಬೆಳಗ್ಗೆಯಿಂದ ಏನೇನು ಆಯಿತು ಅಂತ ಹೇಳಿದರೆ ಬಳ್ಳಾರಿಯಂತ್ರ ಏನು ನಿನ್ನೆ ಪೊಲೀಸ್ ಅಧಿಕಾರಿಗಳು ನೋಟಿಸನ್ನು ಕೊಟ್ಟು ಹೋಗಿದ್ದರು ಅವರು ಬಳ್ಳಾರಿಗೆ ಹೋಗಿರಲಿಲ್ಲ ಇಲ್ಲೇ ಬೆಂಗಳೂರಲ್ಲೇ ಇದ್ದರು ಏನಾದರೂ ಮಾಡಿ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿದರು ಆ ಥರ ಒಂದು ಪಣ ಇತ್ತು ಇಲ್ಲಿ ನಾನು ಪೊಲೀಸರಿಗೆ ಪೊಲೀಸ್ ಸಿಬ್ಬಂದಿಗಳಿಗೆ ಟೀಕೆ ಮಾಡ್ತಾ ಇಲ್ಲ ಆದರೆ ಅವ್ರ ಮೇಲಿರುವಂತಹ ಯಾರ್ಯಾರು ಪ್ರಭಾವಿ ರಾಜಕಾರಣಿಗಳು ಆ ಪ್ರಭಾವಿ ರಾಜಕಾರಣಿಗಳನ್ನು ಸಾಕ್ತಾ ಇರುವಂತಹ ನಕಲಿ ದೇವಮಾನವ ಅವರಿಗೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಇವತ್ತು ಬೆಳಗ್ಗೆಯಿಂದ ಅವ್ರನ್ನ ನಾವು ಎಲ್ಲೂ ಕೂಡ ಏನು ಎಕ್ಸ್ಪೋಸ್ ಆಗೋಕ್ಕೆ ಬಿಟ್ಟಿರಲಿಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡ್ತಾನೆ ಹೋದ್ವಿ ಬೆಳಗ್ಗೆ ಹತ್ತತ್ರ ಒಂದು ಹನ್ನೊಂದು ಗಂಟೆಗೆ ಒಂದು ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಪೆಟಿಷನ್ ಹೈಕೋರ್ಟ್ನಲ್ಲಿ ಹೈಕೋರ್ಟ್ ಹಾಲ್ ನಂಬರ್ ಟ್ವೆಂಟಿ ಒನ್ನಲ್ಲಿ ಅಡ್ವೊಕೇಟ್ ಹಿರಿಯ ನ್ಯಾಯವಾದಿ ಅಡ್ವೊಕೇಟ್ ಕೆ ವಿ ಧನಂಜಯ್ ಅವರ ಕಚೇರಿಯಿಂದ ಅವರ ಸಿಬ್ಬಂದಿಗಳು ನಮ್ಮ ಯಂಗ್ ಟರ್ಕ್ಸ್ ಅಂತ ಹೇಳ್ಬೋದು ನಿನ್ನೆ ಇಡೀ ರಾತ್ರಿ ಯಾರೂ ಕೂಡ ಮಲಗದೆ ಏನೇನೋ ಒಂದು ಡ್ರಾಫ್ಟ್ ಮಾಡಿ ಹನ್ನೊಂದು ಗಂಟೆಗೆ ಆ ನೋಟಿಸನ್ನು ತಡೆ ನೋಟಿಸಿಗೆ ಮತ್ತು ಎಫ್ ಐ ಆರ್ಗೆ ತಡೆಯಾಜ್ಞೆ ನೀಡುವಂಥ ಅದೇನೊಂದು ಪೆಟಿಷನನ್ನು ರೆಡಿ ಮಾಡಿದರು ಒಂದು ಕಡೆ ಇಲ್ಲಿ ಇದನ್ನಾಗ್ತಾಯಿತ್ತು ಏನೋ ಕೋರ್ಟ್ನಲ್ಲಿ ಮಧ್ಯಾಹ್ನ ಎರಡು ಎರಡೂವರೆಗೆ ಕೊಟ್ಟರು ಎರಡೂವರೆ ಆದ ನಂತರ ಮೂರುವರೆ ಆಯಿತು ಮೂರುವರೆ ಆದ ನಂತರ ನಾಲ್ಕು ಗಂಟೆ ಆಯಿತು ಅಂದರೆ ಅದರದ್ದು ಕೋರ್ಟಿನ ಪ್ರೊಸೀಜರ್ ಇರ್ತದೆ ಆದರೆ ಈ ಕಡೆ ಬಳ್ಳಾರಿ ಅಂತ ಪೊಲೀಸರು ಕೂಡ ನಮಗೆ ಫೋನ್ ಮಾಡ್ತಾ ಇದ್ದರು ಬನ್ನಿ ಕರ್ಕೊಂಡು ಹೋಗಬೇಕು ಕರ್ಕೊಂಡು ಹೋಗಬೇಕು ಅಂಥೇಳಿ ನನ್ನ ಒಂದು ಥ್ರೆಡ್ ಪರ್ಸೆಪ್ಷನ್ ಏನು ಅಂತ ಹೇಳಿದರೆ ನಮಗೆ ಬಂದಂತಹ ಒಂದು ಖಚಿತ ಮಾಹಿತಿ ಅಂತ ಹೇಳಿದರೆ ಅಲ್ಲಿ ನೂರಕ್ಕೆ ನೂರವ್ರನ್ನ ಅರೆಸ್ಟ್ ಮಾಡುವಂಥ ಎಲ್ಲ ತಯಾರಿನೂ ಕೂಡ ಆಗಿತ್ತು ಏನಂತ ಹೇಳಿದರೆ ಇದರಲ್ಲಿ ಇದ್ದಂತಹ ಒಂದು ಕುತಂತ್ರ ಏನಂತ ಹೇಳಿದರೆ ಅವ್ರನ್ನ ಬಳ್ಳಾರಿಯಲ್ಲಿ ಅಥವಾ ನಡುವೆ ರಸ್ತೆಯಲ್ಲಿ ಅರೆಸ್ಟ್ ಮಾಡಿಬಿಟ್ರೆ ಸಹಜವಾಗಿ ಅಲ್ಪಸಂಖ್ಯಾತರು ವಿರೋಧ ವ್ಯಕ್ತಪಡಿಸ್ತಾರೆ ಅಂತ ಅವ್ರದ್ದು ಆದರೆ ಅವ್ರಿಗೆ ಗೊತ್ತಿಲ್ಲ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡಿದರೆ ಇಡೀ ಎಲ್ಲ ಸಮಾಜದವರು ಕೂಡ ಇಡೀ ಮಾನವ ಸಮಾಜ ಎದ್ದು ನಿಲ್ತದೆ ಅನ್ನುವಂತಹ ಅರಿವು ಅವ್ರಿಗಿಲ್ಲ ಒಂದು ಭ್ರಮೇಯ ಅವರಿಗೆ ಆ ನಂತರ ಇದು ಅಗೇನ್ಸ್ಟ್ ಹಿಂದೂ ಮುಸ್ಲಿಂ ಈ ರೀತಿಯಾದಂತಹ ಒಂದು ಕೋಮುದಳ್ಳ ದಳ್ಳುರಿಯನ್ನ ಸೃಷ್ಟಿ ಮಾಡುವಂತಹ ಒಂದು ಷಡ್ಯಂತ್ರ ನಡೀತಿತ್ತು ಅದು ನಮ್ಮ ಗಮನಕ್ಕೆ ಬಂತು ಖಚಿತ ಮಾಹಿತಿಗಳು ಕೂಡ ಬಂತು ಹೀಗಾಗಿ ನಾವು ಏನ್ಮಾಡ್ತಾ ಇದ್ವಿ ನಾವು ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಪೊಲೀಸ್ ಸಿಬ್ಬಂದಿಗಳಿಗೆ ನೋಡಿ ಸರ್ ಈ ಅಫೆನ್ಸ್ ಏನು ನೀವು ತೋರಿಸ್ತಾ ಇದ್ದೀರಿ ಸೆಕ್ಷನ್ ಟೂ ನೈಂಟಿ ಆ ಅಫೆನ್ಸಿಗೆ ಶಿಕ್ಷೆ ಇರುವುದೇ ಮೂರು ವರ್ಷಕ್ಕಿಂತ ಒಳಗಡೆ ಕಡಿಮೆ ಈ ಒಂದು ಇಟ್ ಈಸ್ ನಾನ್ ಅವೈಲೇಬಲ್ ವಿದಿನ್ ತ್ರೀ ಇಯರ್ಸ್ ಇರುವಂತಹ ಅಫೆನ್ಸ್ಗಳಿಗೆ ಅಪರಾಧಗಳಿಗೆ ತಕ್ಷಣನೇ ತಕ್ಷಣವೇ ಅರೆಸ್ಟ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ನ ಆದೇಶ ಆಗಿದೆ ಮಧ್ಯಪ್ರದೇಶದಲ್ಲಿ ಇದೇ ರೀತಿ ಈ ಆದೇಶ ಉಲ್ಲಂಘನೆ ಮಾಡಿ ತಕ್ಷಣಕ್ಕೆ ಒಬ್ಬ ಇನೋಸೆಂಟ್ ಸುಖಾಸುಮ್ನೆ ಅವನ ಮೇಲೆ ಎಫ್ ಮಾಡಿರ್ತಾರೆ ಹೆದರ್ಸೋದಕ್ಕೆ ಎಫ್ಐಆರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿದಕ್ಕೆ ಎಸ್ ಪಿ ಅವರು ಮಧ್ಯಪ್ರದೇಶ ಜಿಲ್ಲೆಯ ಎಸ್ ಪಿ ಅವರು ತಿಹಾರ್ ಜೈಲ್ನಲ್ಲಿ ಇವತ್ತು ದಿನ ಕಳೀತಾ ಇದ್ದಾರೆ ಎಸ್ ಪಿ ಅವರು ಪೊಲೀಸ್ ಸಬ್ ಸಬ್ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡಿದಂತ ಪೊಲೀಸ್ ಸಿಬ್ಬಂದಿಗಳು ಈ ವಿಷಯವನ್ನ ನಮ್ಮ ಅಡ್ವೊಕೇಟ್ ಅವರು ಕೂಡ ಪೊಲೀಸ್ ಸಿಬ್ಬಂದಿಗಳಿಗೆ ನಿನ್ನೆ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ ರಾತ್ರಿ ಹತ್ತುವರೆಗೆ ಸರ್ವ್ ಮಾಡಿದ್ದು ಹತ್ತು ನಲವತ್ತೈದಕ್ಕೆ ನೋಡಿ ಪೊಲೀಸ್ ಇಲಾಖೆಯ ವಿರುದ್ಧ ನಾವು ಇಲ್ಲ ವಿ ಆರ್ ನಾಟ್ ಅಗೇನ್ಸ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಆದರೆ ಈ ರೀತಿ ಯಾರದೋ ಪ್ರಭಾವದಿಂದ ಈ ರೀತಿ ನೀವು ಕಾನೂನು ಬಾಹಿರವಾಗಿ ನಿಯಮಗಳನ್ನು ಸರ್ಕ್ಯುಲರ್ಗಳನ್ನು ಹೈಕೋರ್ಟಿನ ಸರ್ಕ್ಯುಲರ್ಗಳನ್ನು ಸುಪ್ರೀಂ ಕೋರ್ಟ್ನ ಸರ್ಕ್ಯುಲರ್ಗಳನ್ನು ನೀವು ಮರೆಮಾಚಿ ಈ ರೀತಿ ಕೆಲಸ ಮಾಡಿದರೆ ನಿಮಗೆ ಕಂಟಕ ಬರುತ್ತೆ ಅಂತ ಕಂಡ್ ಹೇಳಿ ಹೇಳಿ ಆಗಿತ್ತು ಆದರೂ ಕೂಡ ಕೇಳ್ತಾ ಇರಲಿಲ್ಲ ಹೀಗಾಗಿ ವಿನಾಕಾರಣ ಇದನ್ನು ಏನೇನೋ ಯಾವುದಾದ್ರೂ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಅಶಾಂತಿ ನಿರ್ಮಾಣ ಮಾಡೋದು ಅಂಥೇಳಿ ಫಸ್ಟ್ ಈ ಸಮೀರ್ ಅವ್ರನ್ನ ಸೇಫ್ ಗಾರ್ಡ್ ಮಾಡೋದು ನಮ್ಮ ಕೆಲಸ ಆಗಿತ್ತು ಹೀಗಾಗಿ ಆ ಒಂದು ಪ್ರಯತ್ನವನ್ನು ಮಾಡಿದ್ವಿ ಕೋರ್ಟ್ ಹಾಲ್ ನಂಬರ್ ಟ್ವೆಂಟಿ ಒನ್ನಲ್ಲಿ ಹಿರಿಯ ಜಸ್ಟಿಸ್ ಸಾಹೇಬರು ತುಂಬ ಚೆನ್ನಾಗಿ ಒಂದು ಏನೋ ಸೂಚನೆಯನ್ನು ಕೊಟ್ಟಿದ್ದಾರೆ ದಯವಿಟ್ಟು ಅದನ್ನೆಲ್ಲರೂ ಕೂಡ ನೋಡಿ ನನ್ನ ಈ ಫೇಸ್ಬುಕ್ನಲ್ಲಿ ನಾನು ಆ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೀನಿ ಅದು ಒಂದು ಎಜುಕೇಶನ್ ಪರ್ಪಸ್ ಕೂಡ ತಿಳ್ಕೊಳ್ಳಿ ನೀವು ಕಾನೂನು ವ್ಯವಸ್ಥೆಯಲ್ಲಿ ಇರುವಂತಹವ್ರು ಎಲ್ಲರೂ ಕೂಡ ಮತ್ತೆ ಜನಸಾಮಾನ್ಯರು ನೋಡಿ ಅದನ್ನು ಅರ್ಥ ಮಾಡ್ಕೋಬೇಕು ವಿದಿನ್ ತ್ರೀ ಇರೋ ಮೂರು ವರ್ಷ ಇರುವಂತಹ ಅಫೆನ್ಸ್ನಲ್ಲಿ ನಲ್ಲಿ ನೋಟಿಸ್ ನೀವು ಕೊಡಬೇಕಾದ್ರೆ ಅಂಡರ್ ಥರ್ಟಿ ಫೈವ್ ನಲ್ಲಿ ನೋಟಿಸ್ ಕೊಡಬೇಕಾದ್ರೆ ಇಟ್ ಶುಡ್ ಬಿ ಅಲಾಂಗ್ ವಿತ್ ದಿ ಎಫ್ ಐ ಆರ್ ನಿನ್ನೆ ರಾತ್ರಿ ನಮಗೆ ಇವರು ಬರೀ ನೋಟಿಸ್ ಕೊಟ್ಟು ಹೋಗ್ತಾರೆ ಅದು ಇವತ್ತು ರಾತ್ರಿ ಹತ್ತು ನಾಲ್ಕು ನೋಟಿಸ್ ಕೊಟ್ಟು ಬೆಳಿಗ್ಗೆ ನೀವು ಪೊಲೀಸ್ ಸ್ಟೇಷನ್ ಬರಬೇಕು ಅಂತ ಹೇಳ್ತಾರೆ ಅದು ಎಲ್ಲಿ ಬಳ್ಳಾರಿಯ ಕೌಲ್ ಬಜಾರ್ ನೋಟಿಸ್ ಕೊಟ್ಟಿದ್ದಲ್ಲಿ ಬೆಂಗಳೂರಲ್ಲಿ ಸಮೀರಿಯಲ್ಲಿ ಇದೆ ಅಂತ ಇದ್ದಾನೆ ಅಂತ ತೋರಿಸ್ತಾರೆ ಇವರು ಅವರು ಅದು ನೋಟಿಸ್ನಲ್ಲಿ ಬಳ್ಳಾರಿಯಲ್ಲಿ ಇದ್ದಾನೆ ಅಂತ ಹೇಳ್ತಾರೆ ಮೇಲ್ನೋಟಕ್ಕೆ ಇದು ಒಂದು ವಿಚ್ಛಂಟ್ ಶುರುವಾಗಿದೆ ಅವನನ್ನ ಹುಡುಗನನ್ನ ಸ್ಕೇಪ್ ಗೋಟ್ ಮಾಡೋದಕ್ಕೆ ಒಂದು ವೇದಿಕೆ ಸಿದ್ಧ ಮಾಡಿದ್ದಾರೆ ಅಂತೇಳಿ ನಮ್ಗೆ ಗೊತ್ತಾಯ್ತದ ಆನಂತರ ನಿನ್ನೆ ನೋಟು ಕೊಟ್ಟು ಇವತ್ತೇ ಏನು ಹೋಗೋದೈತೆ ಯೂಶ್ವಲಿ ಸೆವೆನ್ ಡೇಸ್ ಟೈಮ್ ಕೊಡಬೇಕಲ್ಲ ಹರಿ ಏನಿದೆ ಏನು ದೊಡ್ಡ ಏನು ಕ್ರಿಮಿನಲ್ ಅಫೆನ್ಸ್ ಆಯಿತು ನಾಟ್ ಅಟ್ ಆಲ್ ಅ ಕ್ರಿಮಿನಲ್ ಅಫೆನ್ಸ್ ಕಂಪ್ಲೇಂಟ್ ಕೊಟ್ಟವರು ಯಾರು ಯಾರು ಇಲ್ಲ ಪೊಲೀಸರು ಸೋಮೊಟ್ಟು ಯಾಕೆ ಮಾಡ್ಕೋಬೇಕು ಏನು ಕಂಟೆಂಟ್ ಇದೆ ಇದರಲ್ಲಿ ಅಂದರೆ ದಯವಿಟ್ಟು ಆ ವಿಡಿಯೋವನ್ನು ನೋಡಿ ಎಷ್ಟು ಕ್ಲಿಯರ್ ಆಗಿ ಮಾನ್ಯ ಹೈಕೋರ್ಟ್ ಹೇಳಿದೆ ಅಂತ ಹೇಳಿದರೆ ಈ ಸರ್ಕ್ಯುಲರ್ ಅವಾಯ್ಡ್ ಮಾಡಿ ಅಂದರೆ ಕಾನೂನು ಬಾಹಿರವಾಗಿ ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ ಆನಂತರ ವ್ಯಕ್ತಿ ಎಷ್ಟೇ ಇನ್ಫ್ಲೂಯೆನ್ಸ್ ಇದ್ರೆ ಆ ವ್ಯಕ್ತಿ ಇನ್ಫ್ಲೂ ಇನ್ಫ್ಲೂಯೆನ್ಸ್ ಇದ್ದಾನೆ ಅವನ ವಿರುದ್ಧ ಯಾರೋ ಮಾತಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಯಾಕೆ ಏನಾದ್ರು ಅರೆಸ್ಟ್ ಮಾಡೋದು ಹರಿಯಾಕೆ ಯಾಕೆ ಅಷ್ಟೊಂದು ಅವಸರವಾಗಿ ಅರೆಸ್ಟ್ ಮಾಡ್ತೀರಾ ನಿಜವಾಗ್ಲು ಕೂಡ ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಚಪ್ಪಾಳೆ ತಟ್ಟಬೇಕು ಜಜ್ ಸಾಹೇಬರು ನಾಗಪ್ರಸನ್ನ ಸಾಹೇಬರು ಹೇಳಿದಂತಹ ಮಾತಿಗಳಿಗೆ ನಿಜವಾಗ್ಲೂ ಕೂಡ ಜನಸಾಮಾನ್ಯರಿಗೆ ಧೈರ್ಯ ಬರುವುದೇ ಆವಾಗ ತುಂಬಾ ಇನ್ಫ್ಲೂಯೆನ್ಸ್ ಅರೆಸ್ಟ್ ಮಾಡ್ಬಿಡದ ಅಂತ ಕೇಳ್ತಾರೆ ದಯವಿಟ್ಟು ಕೇಳಿ ನಾನು ಹೇಳೋದಲ್ಲ ಪ್ಲೀಸ್ ವಿಡಿಯೋ ಕೇಳಿ ಇದನ್ನ ವಿಡಿಯೋನ ಯಾಕೆ ಹೇಳ್ತಾ ಇದಂದ್ರೆ ಒಂದು ಎಜುಕೇಶನ್ ಗೊತ್ತಾಗ್ಲಿ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಒಬ್ಬ ಜನಸಾಮಾನ್ಯ ನ್ಯಾಯಕ್ಕಾಗಿ ಧ್ವನಿ ಎತ್ತಿದವನ್ನ ಈ ರೀತಿ ನೀವು ಕಾಟ ಕೊಟ್ರೆ ಪೊಲೀಸರನ್ನ ಮುಂದಿಟ್ಟು ಕಾಟ ಕೊಟ್ರೆ ಯಾವ ರೀತಿ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ಹೇಳಿ ಪೊಲೀಸ್ ಅವರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ ಸುಖಾಸುಮ್ನೆ ಪ್ರಭಾವಿಗಳು ಹೇಳಿದ್ರು ನಾನು ಈ ಸಿಬ್ಬಂದಿಗಳಿಗಲ್ಲ ನಾಳೆ ಆದ್ರೆ ನಾಳೆ ಬೆಲೆ ತೆರುವುದೇ ಪೊಲೀಸ್ ಸಿಬ್ಬಂದಿಗಳು ಗೊತ್ತಿರಲಿ ಮಧ್ಯಪ್ರದೇಶದಲ್ಲಿ ಸ್ವತಃ ಜಿಲ್ಲಾ ಎಸ್ ಪಿ ಅವರೇ ಒಬ್ಬ ಸೀನಿಯರ್ ಐ ಪಿ ಎಸ್ ಆಫೀಸರ್ ಜೈಲ ತಿ ಜೈಲ್ ನಲ್ಲಿ ಇದ್ದಾರೆ ಅವರಿಗೆ ಇನ್ಫ್ಲೂಯನ್ಸ್ ಮಾಡಿದಂತಹ ಯಾವುದೋ ರಾಜಕಾರಣಿ ಪ್ರಭಾವಿ ಜೈಲ್ ನಲ್ಲಿ ಇಲ್ಲ ಸಡನ್ ಆಗಿ ಹೋಗಿ ಹತ್ತು ಹದಿನೈದು ಜನ ಹೋಗಿ ಅರೆಸ್ಟ್ ಮಾಡ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ ಇಟ್ ಇಸ್ ನಾಟ್ ಅಟ್ ಆಲ್ ಪಾಸಿಬಲ್ ಅದು ಒಬ್ಬ ಇನ್ನೋಸೆಂಟ್ ಒಂದು ವೇಳೆ ಏನಾದರೂ ನಿನ್ನೆ ನಡೆದಂತಹ ಮಾತುಕತೆಯಲ್ಲಿ ಕೂಡ ನಾನು ಹೇಳಿದೆ ಒಂದು ವೇಳೆ ಇದು ಕ್ರಿಮಿನಲ್ ಏನಾದರೂ ಅಫೆನ್ಸ್ ಆಗಿದ್ದರೆ ಅಥವಾ ಈ ವ್ಯಕ್ತಿ ಏನಾದ್ರು ಯಾರೋ ನಮ್ಮ ಸಮೀರ್ ಏನೋ ಏನೋ ಫ್ರಾಡ್ ಕೇಸ್ನಲ್ಲಿ ಕ್ರಿಮಿನಲ್ ಕೇಸಲ್ಲಿದ್ದರೆ ನಾವು ಖಂಡಿತ ಬರ್ತಾ ಇರಲಿಲ್ಲಪ್ಪ ಬಟ್ ಒಂದು ನ್ಯಾಯದ ಸಲುವಾಗಿ ಧ್ವನಿ ಎತ್ತಿದ್ದಾನೆ ಅಂತ ಹೇಳಿದ ಮೇಲೆ ಖಂಡಿತ ನಮ್ಮ ಜವಾಬ್ದಾರಿ ಇದೆ ನಿಮ್ಮ ಜವಾಬ್ದಾರಿನೂ ಕೂಡ ಅದು ಅಂದರೆ ಪೊಲೀಸರಿಗೆ ನಾವು ವಿನಂತಿ ಮಾಡಿಕೊಂಡಿದ್ದು ತಮ್ಮ ಜವಾಬ್ದಾರಿನೂ ಆಗುತ್ತೆ ಸರ್ ಈ ಥರ ಆಗಿದ್ದು ಅಂತ ಹೇಳಿದಕ್ಕೆ ಅವರು ಕೂಡ ಯಾವುದೋ ಒಂದು ಒತ್ತಡದಲ್ಲಿದ್ದು ಯಾವುದೋ ಒಂದು ಪ್ರಭಾವದಲ್ಲಿದ್ದರು ಆದರೆ ಕೊನೆಗೆ ಆಲ್ಮೋಸ್ಟ್ ಒಂದು ಫೋರ್ ಫೋರ್ಟಿ ಫೈವ್ಗೆ ಒಂದು ಸೂಚನೆ ಬಂತು ಯಾವ ಕಾರಣಕ್ಕೂ ಕೂಡ ಸಮೀರ್ ಅವ್ರನ್ನ ಅರೆಸ್ಟ್ ಮಾಡೋದು ದೂರ ಹೋಯಿತು ಅದು ಬಹಳ ಹೋಯಿತು ಅರೆಸ್ಟ್ ಮಾಡೋದು ನೋಟಿಸ್ ಕೊಟ್ಟಿದ್ದೆ ಈ ರೀತಿ ನೋಟಿಸ್ ಕೊಟ್ಟಿದ್ದೆ ತಪ್ಪು ಅಂತ ಹೇಳಿದ್ದಾರೆ ಅಷ್ಟೇ ಅಲ್ಲ ಪೊಲೀಸರಿಗೆ ಟ್ಯೂಷನ್ ತಗೋಬೇಕು ಅಂತ ಹೇಳಿದ್ದಾರೆ ಅವರಿಗೆ ಕಾನೂನಿನ ಬಗ್ಗೆ ಜ್ಞಾನ ಇಲ್ಲ ದಯವಿಟ್ಟು ಅವರಿಗೆ ಪೊಲೀಸ್ನವ್ರಿಗೆ ಟ್ಯೂಷನ್ ತಗೊಳ್ಳಿ ಅಂತ ಹೇಳಿದ್ದಾರೆ ಅಪಮಾನ ಯಾರು ಮಾಡ್ತಾ ಇದ್ದಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾರು ಮಾಡಿದರು ಇದನ್ನು ಅರ್ಥ ಮಾಡ್ಕೊಳ್ಳಿ ಆ ದೇವಸ್ಥಾನದ ಪವಿತ್ರ ದೇವಸ್ಥಾನದ ಪಾವಿತ್ರತೆಯನ್ನು ಉಳಿಸಬೇಕು ಹೇಳಿ ಪ್ರತಿಯೊಬ್ಬ ಜನ ಜನಸಾಮಾನ್ಯ ಪ್ರತಿಯೊಬ್ಬ ಸೌಜನ್ಯ ಹೋರಾಟಗಾರರು ಮಹೇಶ್ ಶೆಟ್ಟಿ ತಿಮ್ಮುರೋಡಿಯವರು ಪ್ರತಿಯೊಬ್ಬರು ಎಲ್ಲರೂ ಕೂಡ ದೇವಸ್ಥಾನದ ಪಾವಿತ್ರತೆಯನ್ನು ಎತ್ತಿ ಹಿಡಿಯೋದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ ಸುಖಾಸುಮ್ಮೆ ಅಪಪ್ರಚಾರ ಮಾಡಿದರೆ ಅದು ಮಾಡ್ತೀನಿ ಇದನ್ನು ಮಾಡ್ತೀನಿ ಅಂತ ಹೇಳಿದರೆ ಹನ್ನೆರಡು ವರ್ಷದ ಇದ್ದಂಗೆಲ್ಲ ನಮ್ಮ ಕಡೆಯೂ ಕೂಡ ಒಂದು ಬಲಿಷ್ಠವಾದಂಥ ಲೀಗಲ್ ಟೀಮ್ ಇದೆ ಈಗ ಸೌಜನ್ಯ ಹೋರಾಟ ಅಂತ ಹೇಳಿದರೆ ಒಂದು ಜೇನುಗೂಡಿದ್ದಂಗೆ ನಮ್ಮನ್ನು ಕೆಣಕಬೇಡಿ ಕಾನೂನಿನ ರೀತಿಯಲ್ಲಿ ನಮಗೆ ಹೋರಾಟ ಮಾಡೋದಕ್ಕೆ ಬಿಟ್ಬಿಡಿ ಖಂಡಿತ ಜಯ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಮಾತು ಹೇಳ್ತಾ ದಯವಿಟ್ಟು ಆ ಏನೊಂದು ಕೋರ್ಟ್ನಲ್ಲಿ ನಡೆದಂತಹ ಕಲಾಪಗಳ ಏನಿದೆ ವಾದ ವಿವಾದ ಏನಿದೆ ಅದನ್ನೆಲ್ಲರೂ ಕೂಡ ಒಂದು ಎಜುಕೇಷನ್ ಪರ್ಪಸ್ ಆಗಿಯೇ ನೋಡಿ ಎಲ್ಲರೂ ಕೂಡ ಜಾಗೃತಗೊಳ್ಳಿ ಆನಂತರ ಇದನ್ನು ವಾದವನ್ನು ಮಂಡಿಸಿದಂತಹ ನಮ್ಮ ಎಲ್ಲ ನ್ಯಾಯವಾದಿಗಳಿಗೆ ಕೆ ವಿ ಧನಂಜಯ್ ಆ್ಯಂಡ್ ಯಂಗ್ ಟರ್ಸ್ ಟೀಮ್ ಏನಿದೆ ಮತ್ತು ಇವತ್ತು ನಮ್ಮ ಜಯಂತ್ ಅವರು ಕೂಡ ಪಾಪ ಬಹಳ ಶ್ರಮಪಟ್ಟಿದ್ದಾರೆ ಏನಾಗ್ತಾಯಿತ್ತು ಏನಾಗ್ತಾ ಇತ್ತು ಅಂದರೆ ಒಂದು ಪ್ಲೇಸ್ ನಿಂತರ ಇನ್ನೊಂದು ಪ್ಲೇಸಿಗೆ ಶಿಫ್ಟ್ ಮಾಡ್ತಾ ಹೋದು ಆದರೆ ಎಲ್ಲಿದ್ದಾನ ಅಂತ ಹೇಳಿ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಯಾಕೆ ಆನ್ ಮಾಡಿದರೆ ಲೊಕೇಶನ್ ಫೈಂಡ್ ಔಟ್ ಆಗಿಬಿಡ್ತದೆ ಇಲ್ಲಿದ್ದಾನೆ ಅಂಥೇಳಿ ಪೊಲೀಸರ ತಕ್ಷಣವೇ ಮ ಅರೆಸ್ಟ್ ಮಾಡುವಂಥ ಒಂದು ಇದನ್ನಿತ್ತು ಸಂದರ್ಭ ಇತ್ತು ಹೀಗಾಗಿ ಆ ರೀತಿ ಯಾವುದೇ ಆಗಲಾರ್ದಂಗೆ ಪರಿಸ್ಥಿತಿ ಬರಲಾರ್ದಂಗೆ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗೆ ಇವತ್ತು ಒಂದು ಒಳ್ಳೆಯ ಇದನ್ನು ಬಂತು ಬಟ್ ಇದು ತಾತ್ಕಾಲಿಕ ಇದೇನು ಪರ್ಮನೆಂಟ್ ರಿಲೀಫ್ ಅಲ್ಲ ಇಟ್ ಇಸ್ ನಾಟ್ ಪರ್ಮನೆಂಟ್ ರಿಲೀಫ್ ಪೂರ್ತಿಯಾಗಿದೆ ಅಂತೇನೂ ಅಲ್ಲ ನೆಕ್ಸ್ಟ್ ಡೇಟ್ ಇದೆ ಆ ಡೇಟಿನವರೆಗೂ ಕೂಡ ಯಾವುದೇ ತೊಂದರೆ ಇಲ್ಲ ಯಾವುದೇ ಸಮಸ್ಯೆ ಅರೆಸ್ಟ್ ಆಗಲಿ ಇನ್ನಾಗಲಿ ಆಗಲಿ ಯಾವುದೇ ಇದನ್ನಿಲ್ಲ ಸಮೀರ್ನೂ ಕೂಡ ಇಲ್ಲೇ ಇದ್ದಾನೆ ಆದರೆ ಮಾತಾಡೋಕ್ಕೆ ಹೋ ಜಾಸ್ತಿ ಮಾತಾಡೋಕ್ಕೆ ಹೋಗಬೇಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಆ ಪಾಪ ನೋಡಿ ಮೂವತ್ತೈದು ಲಕ್ಷ ರೂಪಾಯಿ ಡೀಲಿಂಗ್ ಕೊಟ್ಟರು ಅಂತೇಳಿ ಏನೋ ಪೇಪರ್ನಲ್ಲಿ ಬರ್ತಾ ಅಂತೆ ಅದು ಯಾರು ಆ ಸೌಜನ್ಯ ಮನೆಯವ್ರ ಪಾಪ ನಿಜವಾಗ್ಲೂ ಕೂಡ ಅತ್ಯಂತ ಬಹಳ ಕಷ್ಟಕರವಾದಂತ ಜೀವನವನ್ನು ಎದುರಿಸ್ತಾ ಇದ್ದಾರೆ ಸೌಜನ್ಯ ಅವರ ತಾಯಿಯವರು ಆ ಮೊನ್ನೆ ತಾನೇ ಆ ಕುಟುಂಬದ ಯಜಮಾನರು ಚಂದಪ್ಪ ಗೌಡ್ರನ್ನ ಕಳ್ಕೊಂಡಿದ್ದಾರೆ ಅಂತವರು ಇವರಿಗೆ ಮೂವತ್ತೈದು ಲಕ್ಷ ಡೀಲು ಇನ್ನೇನೇನೋ ಬರ್ತಾ ಇದೆ ಹೌ ಟು ಡಿಲೀಟ್ ಸಮೀರ್ಸ್ ಪೇಜ್ ಅಂತೇಳಿ ಮಾಡಲಿ ಅವ್ರ ಅವ್ರು ಮಾಡಲಿ ಅವ್ರು ನೋ ಪ್ರಾಬ್ಲಮ್ ಅವ್ರ ಅವ್ರು ಏನೇನು ಮಾಡ್ತಾರೋ ಈ ಜಳ್ಳು ಸುರಿಸೋಂಥವ್ರಿಗೆ ಮಾಡುವಂಥ ಜಳ್ಳು ಜೊಳ್ಳು ಆರೋಪಗಳಿಗೆ ಯಾರೂ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ನಾವಂತ್ರಿ ತಲೆ ಕೆಡಿಸ್ಕೊಂಡಿಲ್ಲ ಅವೆಲ್ಲವೂ ಕೂಡ ಸತ್ಯದ ಜ್ವಾಲೆಯ ಮುಂದೆ ಹೋರಾಟದ ಜ್ವಾಲೆಯ ಮುಂದೆ ಸುಟ್ಟು ಹೋಗ್ತವೆ ಆನಂತರ ಎಲ್ಲ ನಮ್ಮ ಯೂಟ್ಯೂಬ್ ಸ್ನೇಹಿತರಿಗೆ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ ನಮ್ಮ ಎಲ್ಲ ಒಂದು ಟೀಮ್ ಪರವಾಗಿ ಕ್ಷಮೆ ಕೇಳ್ತಾ ಇದ್ದೀವಿ ತುಂಬ ಜನ ತಾವು ಕಾಲ್ ಮಾಡ್ತಾಯಿದ್ದೀರಿ ಮತ್ತು ಅನೇಕ ಜನ ಅಂದರೆ ಆತಂಕಕ್ಕೊಳ್ಕೊಂಡು ಅಂದರೆ ಕಾಳಜಿ ಇದ್ದಂಥವ್ರು ಫೋನ್ ಮಾಡ್ತಾಯಿದ್ದೀರಿ ಫೋನ್ ರಿಸೀವ್ ಮಾಡೋಕೆ ಆಗಿಲ್ಲ ನನಗೆ ನಾಳೆ ಇಂತ ನಾನು ಖಂಡಿತ ಅವೈಲೇಬಲ್ ಇರ್ತೀನಿ ಈ ಒಂದು ಪರಿಸ್ಥಿತಿ ಇರೋದ್ರಿಂದ ನಾನು ಯಾರ್ದು ಕಾಲ್ ಅಟೆಂಡ್ ಮಾಡೋಕ್ಕಾಗಿಲ್ಲ ಇದನ್ನು ಬೇರೆ ಏನೋ ಅರ್ಥ ಮಾಡ್ಕೊಳಕ್ಕೆ ಹೋಗಬೇಡಿ ನಾಳೆ ಬೆಳಗ್ಗೆ ಇಂತರ ನಾನು ಎಲ್ಲರ ಜೊತೆಗೂ ಕೂಡ ಮಾತಾಡ್ತೀನಿ ತಮ್ಮೆಲ್ಲರ ಒಂದು ಸಹಕಾರ ಬೆಂಬಲ ಪ್ರೀತಿ ಎಲ್ಲವೂ ಕೂಡ ತಮ್ಮ ಈ ಒಂದು ಹೋರಾಟದ ಜೊತೆಗೆ ಇರಲಿ ನಮ್ಮ ಜೊತೆಗಲ್ಲ ಇಂಡಿವಿಜುವಲ್ ವ್ಯಕ್ತಿ ಇಲ್ಲಿ ಮುಖ್ಯವಲ್ಲ ಸೌಜನ್ಯ ಹೋರಾಟ ಅಂತ ಹೇಳಿದ್ರೆ ಇಟ್ಸ್ ಅ ಟೀಮ್ ಎಫರ್ಟ್